ನಮಸ್ಕಾರ ಸ್ನೇಹಿತರೆ, ವಕ್ಫ್ ಬೋರ್ಡ್ನ ಅಷ್ಟು ನೋಟಿಸ್ಗಳನ್ನ, ರೈತರಿಗೆ ಕೊಟ್ಟಂತ ನೋಟಿಸ್ಗಳನ್ನ ಕರ್ನಾಟಕ ಸರ್ಕಾರ ಅಷ್ಟು ತರಾತುರಿಯಲ್ಲಿ ಹಿಂದೆ ಪಡೆದ ಉದ್ದೇಶ ಏನು? ಯಾಕೆ ಅಷ್ಟು ತರಾತುರಿಯಲ್ಲಿ ಹಿಂದೆ ಪಡೀತು? ಕೇಂದ್ರ ಸರ್ಕಾರದ ವಕ್ಫ್ ಬೋರ್ಡ್ನ ತಿದ್ದುಪಡಿಗೆ ಪ್ರತಿ ಒಬ್ಬ ನಾಗರಿಕನು ಸಪೋರ್ಟ್ ಯಾಕೆ ಮಾಡಬೇಕು? ಸಪೋರ್ಟ್ ಮಾಡಲೇಬೇಕಾದಂಥ ಅನಿವಾರ್ಯ ಯಾಕಿದೆ? ಜಾತಿ, ಧರ್ಮ, ಭೇದ ಎಲ್ಲ ಮರೆತು ಸಪೋರ್ಟ್ ಮಾಡಲೇಬೇಕಾದಂಥ ಅನಿವಾರ್ಯತೆ ಇದೆ. ಕರ್ನಾಟಕದಲ್ಲಿ ಯಾಕೆ ಇಷ್ಟು ಮಟ್ಟಕ್ಕೆ ಮುಸ್ಲಿಂ ಓಲೈಕೆ ನಡೀತಾ ಇದೆ? ಕರ್ನಾಟಕದಲ್ಲೇ ಯಾಕೆ ಇಷ್ಟು ವಕ್ಫ್ ನೋಟಿಸ್ಗಳು ರೈತರಿಗೆ, ಮನೆಗಳಿಗೆ, ಕಚೇರಿಗಳಿಗೆ, ಸರ್ಕಾರಿ ಕಚೇರಿಗಳಿಗೆ, ದೇವಸ್ಥಾನಗಳಿಗೆ, ಸ್ಕೂಲ್ಗಳಿಗೆ ಏನನ್ನೂ ನೋಡದೆ ಎಲ್ಲರಿಗೂ ನೋಟಿಸ್ ಕೊಡ್ತಾ ಇರುವಂತ ಉದ್ದೇಶ ಏನು? ಯಾಕೆ ಇಷ್ಟು ಕರ್ನಾಟಕದಲ್ಲೇ ನೋಟಿಸ್ ಹೋಗ್ತಾ ಇದೆ? ಇದೆಲ್ಲದ್ರ ಬಗ್ಗೆ ಮಾತಾಡೋಣ ಸ್ನೇಹಿತರೆ. ಅದಕ್ಕೂ ಮೊದಲು ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಆನ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಕರ್ನಾಟಕದಲ್ಲಿ ಅಥವಾ ದೇಶದಲ್ಲಿ ವಕ್ಫ್ ಬೋರ್ಡ್ನ ಅವಾಂತರಗಳು ಒಂದಲ್ಲ ಎರಡಲ್ಲ. ಅದಕ್ಕೆ ಕೊಟ್ಟಂತ ಸರ್ವಾಧಿಕಾರ ಏನಿದೆ ಅದು ಪ್ರತಿಯೊಬ್ಬ ನಾಗರಿಕನು, ಪ್ರತಿಯೊಬ್ಬ ಜಾತಿ, ಯಾವುದೇ ಜಾತಿ ನೋಡುವಂಥವ್ರು, ಧರ್ಮ ನೋಡುವಂಥವ್ರು, ಯಾವುದೇ ಭೇದ ಮಾಡುವಂಥವ್ರು ಯಾರನ್ನೂ ಬಿಟ್ಟಿಲ್ಲ. ಎಲ್ಲರನ್ನೂ ಸೇರಿ ಎಲ್ಲರ ಭೂಮಿ, ಎಲ್ಲರ ದೇವಸ್ಥಾನ, ಎಲ್ಲದ್ರ ಮೇಲೂ ವಕ್ಫ್ ಬೋರ್ಡ್ನ ಕಣ್ಣಿದೆ. ಯಾಕೆ ಅಂತಂದ್ರೆ ಅವ್ರು ಕೊಡ್ತಾರೆ ಹೇಳಿಕೆ ಅಷ್ಟು ಹಾಸ್ಯಾಸ್ಪದ ಅಂತ ಹೇಳ್ಬೇಕು ಅಥವಾ ಭಯ ಉತ್ಪಾದನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕು, ಒಂದು ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕೆಂದ್ರೆ ದೇವಸ್ಥಾನ, ಹಿಂದೂಗಳ ದೇವಸ್ಥಾನ, ಸರ್ಕಾರಿ ಕಚೇರಿಗಳು, ಸರ್ಕಾರಿ ಸ್ಕೂಲ್ಗಳು, ಮನೆಗಳು, ರೈತರ ಭೂಮಿ ಯಾವ್ದೂ ಬಿಡದೆ ಇನ್ನೂ ಒಂದ್ ಮಟ್ಟಕ್ಕೆ ಮೇಲಕ್ಕೆ ಹೋಗಿ ವಿಧಾನಸೌಧ ನಮ್ದು, ಪಾರ್ಲಿಮೆಂಟ್ ನಮ್ದು, ಈ ತರ ಎಲ್ಲ ಹೇಳಿಕೆ ಕೊಡ್ಬೇಕಾದ್ರೆ ಜನಸಾಮಾನ್ಯರಾಗಿ ನಮ್ಮಲ್ಲಿ ಆತಂಕ ಬಂದೇ ಬರುತ್ತೆ. ರಾಜಕಾರಣಿಗಳು ನಿಂತ್ಕೊಂಡು ಆತಂಕ ಪಡುವ ಅವಶ್ಯಕತೆ ಇಲ್ಲ, ಅದು ಇದು ಅಂತ ಹೇಳಿಕೆ ಕೊಡ್ಬೋದು. ಆದ್ರೆ ನೀವು ಈ ತರ ಎಲ್ಲರಿಗೂ ನೋಟಿಸ್ ಕೊಡ್ತಾ ಹೋದ್ರೆ ಬೇರೆಯವ್ರಿಗೆ ಎಲ್ಲರಿಗೂ ಭಯ ಆಗೇ ಆಗುತ್ತೆ. ಈ ರೇಂಜಿಗೆ ಅದು ಅಷ್ಟು ಅವಾಂತರಗಳನ್ನ ಮಾಡ್ತಾ ಇದ್ದಾರೆ ವಕ್ಫ್ ಬೋರ್ಡ್ನ ಅಧಿಕಾರಿಗಳು, ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಎಸ್ಪೆಷಲಿ ಡೈರೆಕ್ಟ್ ಆಗಿ ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರ, ಬೇರೆ ಏನೂ ಅಲ್ಲ. ಎಲ್ಲ ಸರ್ಕಾರಗಳು ಮಾಡಿದಾವೆ, ಯಾರು ಏನ್ ಸಾಚ ಅಲ್ಲ. ಬೊಮ್ಮಾಯಿ ಅವರ ಭಾಷಣ ನೋಡಿದೆ. ಆದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಯಾಕೆ ಇಷ್ಟು ಮಟ್ಟಕ್ಕೆ, ಇಷ್ಟು ಲಜ್ಜೆಗೇಡಿತನದಿಂದ ಇಷ್ಟೊಂದು ಈ ಕೆಳಮಟ್ಟಕ್ಕೆ ಇಳಿದು ಈ ತರ ಮಾಡ್ತಾ ಇದಾರೆ ನನಗೆ ಗೊತ್ತಿಲ್ಲ. ಆದ್ರೆ ಈ ನೋಟಿಸ್ಗಳನ್ನ ಇಷ್ಟು ತರಾತುರಿಯಲ್ಲಿ, ಇಷ್ಟು ಅರ್ಜೆಂಟ್ ಆಗಿ ನೋಟಿಸ್ಗಳನ್ನ ಹಿಂದೆ ಪಡೆದ ಉದ್ದೇಶ ಏನಿರ್ಬೋದು? ಉದ್ದೇಶ ಎರಡೇ. ಒಂದು, ಕಾಂಗ್ರೆಸ್ ಗೌರ್ಮೆಂಟ್ ಮೇಲೆ ಬರ್ತಾ ಇರುವಂತ ಕಳಂಕಗಳು, ಅವ್ರ ಮೇಲೆ ಬರ್ತಾ ಇರುವಂತ ಆಪಾದನೆಗಳು, ಅವರ ಏನವರು ಇದ್ ಮಾಡ್ತಾ ಇದಾರೆ, ಕರಪ್ಷನ್ಗಳು ಏನ್ ಮಾಡ್ತಾ ಇದಾರೆ, ಅದ್ರ ಮೇಲೆ ಬರ್ತಾ ಇರುವಂತ ಒಂದಲ್ಲ ಎರಡಲ್ಲ. ಒಂದು ಸಿದ್ದರಾಮಯ್ಯ ಅವರ ಮೂಡ ಹಗರಣ, ವಾಲ್ಮೀಕಿ ನಿಗಮದ ಹಗರಣ, ಆಮೇಲೆ ಇವಾಗ ಯಾವ್ದೋ ರೆವೆನ್ಯೂ ಯಾವ್ದೋ ಒಂದು ಬಂತು, ಲಿಕ್ಕರ್ದು ಕಿಕ್ ಬ್ಯಾಕ್ ಆಗಿದೆ ಅಂತ, ಅದೇ ಇಷ್ಟೆಲ್ಲ ಬರ್ತಾ ಇರೋದ್ರಿಂದ ಸರ್ಕಾರದ ಮೇಲೆ ಬೀಳ್ತಿರೋ ಪ್ರೆಷರ್ ಇಂದ ಅದನ್ನ ಒಂದು ಕಾರಣ. ಇದನ್ನು ಸರ್ಕಾರದ ಮೈ ಮೇಲೆ ಹಾಕೊಂಡ್ರೆ ಎಲ್ಲಿ ಮೈ ಮೇಲೆ ಬಂದು ಸರ್ಕಾರಕ್ಕೆ ಕೆಟ್ಟ ಹೆಸರು ಬರುತ್ತೋ ಅನ್ನೋದ್ರಿಂದ ಹಿಂದೆ ಪಡೆದಿದ್ದಾರೆ ಒಂದು. ಇನ್ನೊಂದು ಕಾರಣ, ಈಗ ಸದ್ಯಕ್ಕೆ ನಡೀತಿರುವಂತ ಬೈ ಎಲೆಕ್ಷನ್. ಸದ್ಯಕ್ಕೆ ಬೈ ಎಲೆಕ್ಷನ್ ಶಿಗ್ಗಾವಿ, ಸಂಡೂರು ಮತ್ತೆ ಚನ್ನಪಟ್ಟಣ ಈ ಮೂರಲ್ಲೂ ಎಲೆಕ್ಷನ್ ನಡೀತಾ ಇದೆ. ಈ ಮೂರು ಎಲೆಕ್ಷನ್ ಅಲ್ಲಿ ಸೋಲ್ಬಾರದು, ಅದಕ್ಕೋಸ್ಕರ ಇಷ್ಟು ತರಾತುರಿಯಲ್ಲಿ ನೋಟಿಸ್ಗಳನ್ನ ಹಿಂದೆ ಪಡೆದಿದ್ದಾರೆ. ಯಾವುದೇ ಸರ್ಕಾರಿ ನೋಟಿಸ್ಗಳಾಗ್ಲಿ ಸರ್ಕಾರಿ ಕೆಲಸಗಳಾಗ್ಲಿ ನಡಿಬೇಕು ಅಂತಂದ್ರೆ ನಾಲ್ಕು ಜೊತೆ ಚಪ್ಪಲಿ ಸವಿಬೇಕು ಅನ್ನುವಂಥ ಮಾತಿದೆ. ಆದ್ರೆ ಇದು ಈ ವಿಷಯದಲ್ಲಿ ಮಾತ್ರ ಯಾಕೆ ಇಷ್ಟು ತರಾತುರಿಯಲ್ಲಿ ಆಗ್ಬಿಡ್ತು ಕೆಲಸ? ಎಲ್ಲಾ ನೋಟಿಸ್ಗಳನ್ನು ಒಂದು ನೋಟಿಸ್ ಬಿಡದೆ ಎಲ್ಲಾ ನೋಟಿಸ್ನು ಹಿಂದೆ ತಗೋಬೇಕು ಅಂತ CM ಅವರು ಅಷ್ಟು ಇದಾಗಿ ಹೇಳಿದ್ದಾರೆ, ಸಿದ್ದರಾಮಯ್ಯ ಅವರು, ಜಮೀರ್ ಅವರು ಅದನ್ನೇ ಹೇಳಿದ್ದಾರೆ. ಯಾಕೆ ಇಷ್ಟೊಂದು ಅರ್ಜೆಂಟ್, ಯಾಕೆ ಅರ್ಜೆನ್ಸಿಲಿ ಯಾಕೆ ಅಷ್ಟು ನೋಟಿಸ್ಗಳನ್ನ ಕ್ಯಾನ್ಸಲ್ ಮಾಡಿದ್ದು ಅಂತಂದ್ರೆ ಬೈ ಎಲೆಕ್ಷನ್ ಉದ್ದೇಶ, ಮೇನ್ ಉದ್ದೇಶ ಅದೇ by election. By election plus corruption, corruption ಮತ್ತು ಕರಪ್ಷನ್ ಬಗ್ಗೆ ಬರ್ತಾ ಇರುವಂತ ಆಪಾದನೆಗಳು, ಸರ್ಕಾರಕ್ಕೆ ಅಷ್ಟು ಮುಜುಗರ ಆಗ್ಲೇಬೇಕಾದಂಥ ವಿಚಾರಗಳು ಇವು. ಯಾಕೆಂದ್ರೆ ಅಷ್ಟು ಕರಪ್ಷನ್ ಬಗ್ಗೆ ಅಷ್ಟು ಅವ್ರ ಮೇಲೆ ಕಂಪ್ಲೇಂಟ್ಗಳು ಬರ್ತಾ ಇದಾವೆ, ಅಷ್ಟು ಅವ್ರನ್ನ ಜನ ಯಾವ ರೀತಿ ನೋಡ್ತಾರೆ ಸರ್ಕಾರನ ಅಂತಂದ್ರೆ, ಏನೇ ಇರ್ಬೋದು ಎಲ್ಲಾ ಸರ್ಕಾರಗಳ ಮೇಲೂ ಎಲ್ಲಾ ಸರ್ಕಾರದ ಮೇಲೂ ಬರುತ್ತೆ. ಆದ್ರೆ ಈ ಕಾಂಗ್ರೆಸ್ ಗೌರ್ಮೆಂಟ್ ಮೇಲೆ ಬರ್ತಾ ಇರುವಂತವ್ರಲ್ಲಿ ಕೋರ್ಟ್ಗಳಿಂದಲೇ ಬರ್ತಾ ಇದಾವೆ, ನೀವು ತಪ್ಪು ಮಾಡಿದೀರಾ ಹಾಗೆ ಹೀಗೆ ಅಂತ. ವಾಲ್ಮೀಕಿ ನಿಗಮದಲ್ಲಿ ದುಡ್ಡು ಎಲ್ಲ ರಿಕವರಿ ಆಗಿದೆ, ಇಷ್ಟು ದುಡ್ಡು ರಿಕವರಿ ಆಗಿದೆ ಅಂತ ಮುಖ್ಯಮಂತ್ರಿ ಅವರು ಹೇಳ್ತಾರೆ. ಮೂಡ ಹಗರಣ ಏನೋ ಇದೆ, ಕೋರ್ಟೇ ಒಪ್ಕೊಂಡಿದೆ, ಏನೋ ಇದೆ, ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ಹೇಳ್ತಾರೆ. ರೆವೆನ್ಯೂ ಬಗ್ಗೆ ಆಗಿದೆ ಅಂತ ಅವರೇ ಹೇಳ್ತಾರೆ, ಯಾರು ಲಿಕ್ಕರ್ ಇದ್ರ ಅವರು ಅಧ್ಯಕ್ಷರು ಯಾರೋ ಒಬ್ರು ಹೇಳ್ತಾರೆ, ಲಂಚ ಕೊಡ್ಬೇಕು ಅದು ಇದು ಅಂತ, ಈ ತರ ಎಲ್ಲ ಇದೆ. ಸರ್ಕಾರಕ್ಕೆ ಮುಜುಗರ ಆಗ್ತಿರೋದ್ರಿಂದಾನೇ ಈ ನೋಟಿಸ್ಗಳನ್ನ ಹಿಂದೆ ಪಡೆದಿದ್ದಾರೆ. ಇನ್ನೊಂದು ವಿಚಾರ, ಬೈ ಎಲೆಕ್ಷನ್ಗೋಸ್ಕರನೇ ನೋಟಿಸ್ಗಳನ್ನ ಹಿಂದೆ ಪಡೆದಿದ್ದಾರೆ. ಇದಂತೂ ಸತ್ಯ, ಇದಂತೂ 100% ಅಂತೂ ನಿಜ. ಇದಾದ್ಮೇಲೂ ಹೇಳ್ತೀನಿ, ಕೇಂದ್ರ ಸರ್ಕಾರದ ಯಾವುದು ಕೇಂದ್ರ ಸರ್ಕಾರ ತರ್ತಿರುವಂತ ತಿದ್ದುಪಡಿನ ಸಪೋರ್ಟ್ ಮಾಡದೇ ಇದ್ರೆ ಎಲ್ಲಾ ನಾಗರಿಕರಿಗೂ ಆಗೇ ಆಗುತ್ತೆ ಅಂತ ಹೇಳಲ್ಲ, 90% ಎಲ್ಲರಿಗೂ ಆಗುತ್ತೆ. ಯಾಕೆಂತಂದ್ರೆ ಅವ್ರು ಕೊಡ್ತಾರೆ ಹೇಳಿಕೆ, ಅವರು ಯಾವುದು ಪಾರ್ಲಿಮೆಂಟ್ನ ಬಿಡ್ತಿಲ್ಲ, ನಮ್ಮ ವಿಧಾನಸೌಧ ಬಿಡ್ತಿಲ್ಲ, ಏನು ಬಿಡ್ತಿಲ್ಲ. ಈ ಮಟ್ಟಕ್ಕೆ ಅವರು ಹೇಳಿಕೆ ಕೊಡೋವಷ್ಟು ಧೈರ್ಯ ಮಾಡ್ತಾರೆ ಅಂತಂದ್ರೆ ಯಾವ ಮಟ್ಟಕ್ಕೆ ಅವ್ರಿಗೆ ಅಧಿಕಾರ ಇರ್ಬೋದು. ಸಾದಿಕ್ ಪಾಷಾ ಅನ್ನುವಂಥವ್ರು ಒಬ್ರು ಇದ್ದಾರೆ. ಸಾದಿಕ್ ಪಾಷಾ ಅನ್ನುವಂಥವ್ರು ಹೇಳಿಕೆ ಕೊಡ್ತಾರೆ. ಯಾವ ಮಟ್ಟಕ್ಕೆ ಹೇಳಿಕೆ ಕೊಡ್ತಾರೆ ಅಂತಂದ್ರೆ 1% ಭೂಮಿನೂ ಬಿಡಲ್ಲ ನಾವು ಅಂತ ಹೇಳ್ತಾರೆ. ಇಷ್ಟು ಧೈರ್ಯ ಅಧಿಕಾರ ಕೊಟ್ಟಿದ್ದಾರೆ ಅಂತಂದ್ರೆ ಸರ್ವಾಧಿಕಾರನ, ಅದನ್ನ ಕೇಂದ್ರ ಸರ್ಕಾರ ಸರ್ವಾಧಿಕಾರನ ಕಿತ್ಕೊಂಡು ನೀವು ಕೋರ್ಟಿಗೆ ಬನ್ನಿ, ಅವರು ಕೋರ್ಟಿಗೆ ಬರಲಿ ಅಂತ ಒಂದು ತಿದ್ದುಪಡಿ ತರಕ್ಕೆ ಅಂತ ಹೊರಟಿದ್ದಾರೆ. ಇದಕ್ಕೆ ಪ್ರತಿಯೊಬ್ಬರು ಸಪೋರ್ಟ್ ಮಾಡಲೇಬೇಕು. ಸಪೋರ್ಟ್ ಮಾಡ್ದೇ ಹೋದ್ರೆ ಏನಾಗುತ್ತೆ ಗೊತ್ತಾ?
ಈ ಬೈ ಎಲೆಕ್ಷನ್ ಮುಗಿದ ಮೇಲೆ ಕರ್ನಾಟಕದಲ್ಲೇ ಶುರುವಾಗುತ್ತೆ, 100% ಶುರುವಾಗುತ್ತೆ ಕರ್ನಾಟಕದಲ್ಲಿ. ಬೈ ಎಲೆಕ್ಷನ್ ಮುಗಿದ ತಕ್ಷಣ ಎಲ್ಲರಿಗೂ ನೋಟಿಸ್ ಕೊಡ್ತಾರೆ, ಮತ್ತೆ ಪಹಣಿಯಲ್ಲಿ ವಕ್ಫ್ ಬೋರ್ಡ್ ಹೆಸರು ಸೇರೇ ಸೇರುತ್ತೆ. ಒಂದು ವೇಳೆ ಸಪೋರ್ಟ್ ಮಾಡ್ದಾನೆ ಹೋದ್ರೆ ನಿಮ್ಮನ್ನ, ನಿಮ್ಮ ಮಕ್ಕಳನ್ನ ಎಲ್ಲಾರನ್ನು ಮನೆಯಿಂದ ಬೀದಿಯಿಂದ ಬೀದಿಗೆ ನಿಲ್ಸಿ, ಮನೆಯಿಂದ ಬೀದಿಗೆ ನಿಲ್ಸಿ, ನಿಂದೇನು ಇಲ್ಲ, ನಿನ್ ಭೂಮಿ ಇಲ್ಲ, ಮನೆ ಇಲ್ಲ, ಸ್ಕೂಲ್ ಇಲ್ಲ, ದೇವಸ್ಥಾನ ಇಲ್ಲ, ಏನೂ ಇಲ್ಲ, ನೀನ್ ರೋಡಲ್ಲಿ ನಿಂತ್ಕ, ನಿನ್ನಿಷ್ಟ ಅಂತ ಹೇಳೋ ಅಂತ ಪರಿಸ್ಥಿತಿ ದೂರ ಏನಿಲ್ಲ, ಬೇಗ ಆಗುತ್ತೆ ಇದು. ಸ್ನೇಹಿತರೆ, ಕರ್ನಾಟಕದಲ್ಲಿ ಯಾಕೆ ಇಷ್ಟೊಂದು ನೋಟಿಸ್ ಕೊಡ್ತಾ ಇದ್ದಾರೆ ಅಂತಂದ್ರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಕಾಂಗ್ರೆಸ್ ಸರ್ಕಾರದಲ್ಲಿರುವ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಜಮೀರ್ ಅಹಮದ್ ಅವರು, ಇನ್ನು ಕೆಲವರು ಇದ್ದಾರೆ, ಇವರಿಬ್ರು ಮೇನು. ಇವರಿಬ್ರು ಯಾವ ಮಟ್ಟಕ್ಕೆ ಮುಸ್ಲಿಂ ಓಲೈಕೆ ಮಾಡಕ್ ನಿಂತಿದ್ದಾರೆ ಅಂತಂದ್ರೆ, ಅವ್ರು ಏನೇ ಕೇಳಿದ್ರು ರೈಟು. ಈಗೇನೋ ಅದ್ಯಾವುದೋ ಕಾಂಟ್ರಾಕ್ಟರ್ ಇದ್ರಲ್ಲಿ ಅವರಿಗೂ ಮೀಸಲಾತಿ ಕೊಡ್ತಾ ಇದಾರಂತೆ, ಅಲ್ಲೂ ಮೀಸಲಾತಿ, ಅಲ್ಲೂ ಮೀಸಲಾತಿ, ಬೇರೆ ಕಡೆನೂ ಮೀಸಲಾತಿ, ಸಂವಿಧಾನದಲ್ಲೇ ಮೀಸಲಾತಿ. ಇಷ್ಟೆಲ್ಲ ಇರ್ಬೇಕಾದ್ರೆ ಬಹುಸಂಖ್ಯಾತರಾಗಿರ್ಬೋದು, ಬೇರೆಯವರಾಗಿರ್ಬೋದು, ಸಮಾನತೆ ಎಲ್ಲಿಂದ ಬರುತ್ತೆ? ಏನು ಈ ಸಮಾನತೆ ಬೇಕು ಅಂತಂದ್ರೆ ಎಲ್ಲಿಂದ ಬರುತ್ತೆ ಸಮಾನತೆ? ಈ ತರ ಮಾಡಿದ್ರೆ ಬರಲ್ಲ ಅಲ್ವಾ? ಹಿಂದೂ ಮುಸ್ಲಿಂ ಎಲ್ಲರೂ ಒಂದಾಗಿರ್ಬೇಕು ಅಂತ ಹೇಳೋ ಕಾಂಗ್ರೆಸ್ ಸರ್ಕಾರ ಹಿಂದೂ ಮುಸ್ಲಿಂ ಹೇಗೆ ಒಂದಾಗಿರ್ತಾರೆ ಈ ತರ ಎಲ್ಲ ಮಾಡಿದ್ರೆ? ಅವ್ರಿಗೆ ಕೊಟ್ಟು ನಮಗೆ ಕೊಡ್ದಾನೆ ಸುಮ್ಮನೆ ಇದ್ರು ಅಂತ ಬರಲ್ವಾ? ಕಾಂಟ್ರಾಕ್ಟರ್ಸ್ ಯಾರೋ ಬಡವ್ರು ಇರಲ್ಲ ಬಿಡಿ, ಅಲ್ಲಿ ಯಾರೋ ಬಡವ್ರು ಹೋಗಕ್ ಆಗೋದು ಇಲ್ಲ, ಬಿಡೋದು ಇಲ್ಲ. ಆದ್ರೂ ಹೇಳ್ತಿರೋದು, ಈ ತರ ನೀತಿಗಳನ್ನ ತಂದಾಗ ನಾವು ಅವರು ಒಂದು ಅಂತ ಅನ್ಸಲ್ಲ, ನೀವು ಸರ್ಕಾರದವ್ರು ಮಾಡ್ತಾ ಇರೋ ಭೇದ ಭಾವ ಅಂತಾನೆ ಅನ್ಸೋದು. ಇದಾಯ್ತು.